ವೀಕ್ಷಕರೇ, ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಮೇಲ್ಭಾಗದಲ್ಲಿ ಈ ಮರದ ಬೇರನ್ನು ಒಮ್ಮೆ ಕಟ್ಟಿದರೆ ಸಾಕು, ಹಣದ ದೇವತೆ ಮಹಾಲಕ್ಷ್ಮಿ ತಾಯಿಯ ಸಮೇತ ಎಲ್ಲ ದೇವಾನುದೇವತೆಗಳ ರಕ್ಷಣೆ ನಿಮ್ಮ ಮನೆಯಲ್ಲಿ ಇರುತ್ತೆ. ನಿಮ್ಮ ಮನೆಯಲ್ಲಿ ಆ ಕ್ಷಣದಿಂದ, ಆ ದಿನದಿಂದ ಅಪಾರವಾದ ಧನದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ಒಮ್ಮೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಮೇಲ್ಭಾಗದಲ್ಲಿ ಈ ಮರದ ಒಂದು ಸಣ್ಣ ಬೇರನ್ನು ಕಟ್ಟಿದರೆ ಸಾಕು, ಬೇರಿನ ಕೆಳಗಡೆ ಕುಟುಂಬದ ಎಲ್ಲ ಸದಸ್ಯರು ತಿರುಗಾಡುತ್ತಿದ್ದಂತೆಯೇ ಅವರ ಎಲ್ಲ ದರಿದ್ರತೆ ದೂರವಾಗಿ, ಕಷ್ಟ ನಷ್ಟಗಳು ದೂರವಾಗಿ, ಅವರು ಬಯಸಿದಂತಹ ಅದೃಷ್ಟ ಶ್ರೀಮಂತಿಕೆ ಅವರ ಕಡೆ ಒಲಿದು ಬರುತ್ತದೆ. ನಿಮ್ಮ ಜೀವನದಲ್ಲಿ ಬರ್ತಾ ಇರುವ ಸಂಕಷ್ಟ, ಕಷ್ಟ, ದುಃಖ ದೂರವಾಗಿ ಅದೃಷ್ಟ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಎಲ್ಲ ರೀತಿಯ ಸಂಕಷ್ಟಗಳಿಂದ, ದುಃಖದಿಂದ, ಸಮಸ್ಯೆಗಳಿಂದ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯಲು ಈ ಮರದ ಬೇರು ನಿಮಗೆ ಸಹಾಯ ಮಾಡುತ್ತದೆ. ಈ ಬೇರನ್ನು ಒಮ್ಮೆ ಕಟ್ಟಿದರೆ ಸಾಕು, ನಂತರ ಗ್ರಹಣದ ಸಂದರ್ಭದಲ್ಲಿ ಮಾತ್ರ ಬದಲಾಯಿಸಬೇಕು. ಇಲ್ಲದಿದ್ದರೆ ಒಂದು ವರ್ಷಕ್ಕೊಮ್ಮೆ ಬದಲಾಯಿಸಿದರೆ ಸಾಕು. ಗ್ರಹಣ ಬಂದಿಲ್ಲವಾದರೆ ಮುನ್ನೂರ ಅರವತ್ತೈದು ದಿನಗಳವರೆಗೆ ಈ ಬೇರು ಸಂಪೂರ್ಣವಾಗಿ ನಿಮ್ಮ ಮನೆಗೆ, ಎಲ್ಲ ಸದಸ್ಯರಿಗೆ ರಕ್ಷಣೆಯನ್ನು ಒದಗಿಸುತ್ತದೆ. ಅಷ್ಟೇ ಅಲ್ಲದೆ ಬೇರಿನ ಕೆಳಗಡೆ ತಿರುಗುವ ಎಲ್ಲ ಸದಸ್ಯರ ಸಂಕಷ್ಟಗಳನ್ನು ನಿವಾರಿಸುತ್ತದೆ. ಮನೆಗೆ ಅಪಾರವಾದ ಧನಾಗಮನ ಆಗಲು ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ಗ್ರಹದೋಷ, ವಾಸ್ತುದೋಷ, ಇತರೆ ಯಾವುದೇ ದೋಷ ಇದ್ದರೂ ಕೂಡ ಅದು ದೂರವಾಗುತ್ತದೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ದರೆ ಅದು ದೂರವಾಗುತ್ತದೆ. ಮನೆಯಲ್ಲಿ ದಶ ದಿಕ್ಕುಗಳಿಂದ ಪಾಸಿಟಿವ್ ಎನರ್ಜಿಯನ್ನ ಇದು ಅಟ್ರಾಕ್ಟ್ ಮಾಡುತ್ತದೆ. ಒಮ್ಮೆ ಈ ಮರದ ಬೇರನ್ನ ನಿಮ್ಮ ಮುಖ್ಯ ದ್ವಾರದ ಹೊಸ್ತಿಲ ಮೇಲ್ಭಾಗದಲ್ಲಿ ಕಟ್ಟಿದರೆ ಸಾಕು, ಆ ನಂತರ ಆ ಮನೆಯಲ್ಲಿ ಯಾವುದೇ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಕುಟುಂಬ ಸದಸ್ಯರು ಎಲ್ಲರೂ ನೆಮ್ಮದಿಯಿಂದ ಖುಷಿ ಖುಷಿಯಾಗಿ ಬದುಕಲು ಸಾಧ್ಯವಾಗುತ್ತದೆ. ಅವರ ಎಲ್ಲ ರೀತಿಯ ಗ್ರಹಚಾರ ದೋಷ ನಿವಾರಣೆಯಾಗುತ್ತದೆ. ಈಗಿನ ಕಾಲದಲ್ಲಿ ಅನೇಕ ಮಂದಿ ಅನೇಕ ರೀತಿಯ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಎಲ್ಲರನ್ನ ಕಾಡುತ್ತಿರುವ ಸಮಸ್ಯೆ. ಹೌದು, ಎಷ್ಟೇ ಕಷ್ಟಪಟ್ಟು ದುಡಿಮೆ ಮಾಡಿದರೂ ದುಡಿದ ದುಡ್ಡು ಖರ್ಚಾಗಿ ಹೋಗುತ್ತಿದೆ. ದಿನದಿಂದ ದಿನಕ್ಕೆ ಅಚಾನಕ್ಕಾಗಿ ಬರುವ ಖರ್ಚುಗಳು ಕೂಡಿಟ್ಟ ಹಣವನ್ನೆಲ್ಲ ಖಾಲಿ ಮಾಡಿಬಿಡುತ್ತೆ. ಹೀಗೆ ದಿನನಿತ್ಯದ ಖರ್ಚು ವೆಚ್ಚಗಳಿಗೆ ಹಣ ಸಾಕಾಗದೆ ಸಾಲದ ಮೊರೆ ಹೋಗ್ತೀವಿ. ಈ ರೀತಿ ನಂತರ ವಿಪರೀತ ಸಾಲದಿಂದ ರಾತ್ರಿ ಮಲಗಿದರೂ ಕೂಡ ನಿದ್ದೆ ಬಾರದ ಸ್ಥಿತಿಗೆ ತಲುಪುತ್ತೇವೆ. ಇದು ಒಬ್ಬರ ಇಬ್ಬರ ಕಥೆಯಲ್ಲ, ಸಾಮಾನ್ಯವಾಗಿ ಬಹುತೇಕ ಮಂದಿಯ ಜೀವನ ಇದೇ ರೀತಿ ವ್ಯಥೆಯಲ್ಲಿ ಇರುತ್ತದೆ. ಹಣಕಾಸಿನ ಉಳಿತಾಯ ಮಾಡುವುದೇ ಕಷ್ಟಕರವಾಗಿದೆ. ಜೊತೆಗೆ ದುಡಿದ ದುಡಿಮೆ ಎಲ್ಲ ಸಾಲ ತೀರಿಸಲು ಸರಿ ಹೋಗುತ್ತದೆ. ಹೀಗಿರುವಾಗ ಇನ್ನಾದರೂ ಒಳಿತಾಗಬೇಕು, ಒಳ್ಳೆಯದಾಗಬೇಕು ಅಂತ ನಾನಾ ರೀತಿ ಪೂಜೆ ಮಾಡಿದರೂ ಕೂಡ ಯಾವುದೇ ರೀತಿ ಒಳಿತಾಗುವುದಿಲ್ಲ.
ಏನೇ ಪೂಜೆ ಹೋಮ ಮಾಡಿದರೂ ಹಣ ಖರ್ಚಾಗುತ್ತೆ ಹೊರತು ಯಾವುದೇ ಪ್ರತಿಫಲ ಸಿಗುವುದಿಲ್ಲ. ಆದರೆ ವೀಕ್ಷಕರೇ, ನೀವು ಚಿಂತೆ ಮಾಡುವ ಅಗತ್ಯವಿಲ್ಲ. ಒಂದು ರೂಪಾಯಿ ಖರ್ಚು ಮಾಡದೆ ಈ ಮರದ ಬೇರನ್ನು ತಂದು ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಮೇಲ್ಭಾಗದಲ್ಲಿ ಒಳಭಾಗದಲ್ಲಿ ಒಮ್ಮೆ ಕಟ್ಟಿದರೆ ಸಾಕು. ಮುನ್ನೂರ ಅರವತ್ತೈದು ದಿನ ಇದು ನಿರಂತರ ಹಣವನ್ನು ಆಕರ್ಷಣೆ ಮಾಡುತ್ತದೆ. ಆ ದಿನದಿಂದ ನಿಮ್ಮ ಮನೆಯಲ್ಲಿ ಪವಾಡ ಸಂಭವಿಸಲು ಪ್ರಾರಂಭವಾಗುತ್ತದೆ. ಅಪಾರವಾದ ಧನಾಕರ್ಷಣೆ ಪ್ರಾರಂಭವಾಗುತ್ತದೆ. ಮನೆ ಮಂದಿಯೆಲ್ಲ ಮಾಡುವ ಉದ್ಯೋಗದಲ್ಲಿ ಅಪಾರವಾದ ಅಭಿವೃದ್ಧಿಯನ್ನು ನೋಡ್ತೀರಿ. ಮೊದಲ ದಿನದಿಂದ ಬದಲಾವಣೆ ಪ್ರಾರಂಭವಾಗುತ್ತದೆ. ಒಂದು ತಿಂಗಳಾಗುವುದರ ಒಳಗೆ ಅನೇಕ ಮಾರ್ಗಗಳಿಂದ ಹಣ ಹರಿದು ಬರುವುದನ್ನು ನೀವು ಪ್ರತ್ಯಕ್ಷವಾಗಿ ನೋಡ್ತೀರಿ. ಇನ್ನೊಂದು ಶುಭ ವಿಚಾರವೆಂದರೆ ಇದು ಉಚಿತವಾಗಿ ಸಿಗುವ ಬೇರು. ಇದನ್ನು ನೀವು ಒಂದು ರೂಪಾಯಿ ಖರ್ಚು ಮಾಡದೆ ತಂದು ಕಟ್ಟಬಹುದು. ಇದರಿಂದ ನಿಮ್ಮ ಖರ್ಚಿನ ಹಾದಿಗಳು ಕಡಿಮೆಯಾಗುತ್ತಾ ಹೊಸ ಹೊಸ ಸಂಪಾದನೆಯ ಮಾರ್ಗ ಕಂಡುಬರುತ್ತದೆ. ಎಲ್ಲದರಲ್ಲಿಯೂ ಯಶಸ್ಸನ್ನು ಗಳಿಸಲು ಸಾಧ್ಯವಾಗುತ್ತದೆ. ಹಾಗಾದರೆ ವೀಕ್ಷಕರೇ, ಆ ಬೇರು ಯಾವುದು, ಯಾವ ರೀತಿ ಕಟ್ಟಬೇಕು, ಯಾವ ಮಂತ್ರದ ಉಚ್ಚಾರಣೆ ಜೊತೆ ಕಟ್ಟಬೇಕು, ಯಾವ ದಿನದಂದು ಕಟ್ಟಬೇಕು, ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪ್ರತಿಯೊಬ್ಬರು ಕೊನೆ ತನಕ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ವೀಕ್ಷಕರೇ, ಹಣಕಾಸಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ಬೇಕಂದರೆ ಪ್ರತಿಯೊಬ್ಬರು ಮಹಾಲಕ್ಷ್ಮಿ ತಾಯಿಯನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ನಾರಾಯಣ ಸಮೇತಳಾಗಿ ಬಂದು ನೆಲೆಸಮ್ಮ ಅಂತ ಭಕ್ತಿಯಿಂದ ಕಮೆಂಟ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡಿ ಮಹಾಲಕ್ಷ್ಮಿ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ವೀಕ್ಷಕರೇ, ನೀವು ಮಾಡಬೇಕಾಗಿರುವುದು ಇಷ್ಟೇ. ಯಾವುದೇ ಶುಕ್ರವಾರ ನಿಮ್ಮ ಹತ್ತಿರದ ಆಲದ ಮರದಿಂದ ಆಲದ ಮರದ ಒಂದು ಬೇರನ್ನು ತೆಗೆದುಕೊಂಡು ಬರಬೇಕು. ಮೊದಲನೇದಾಗಿ ಶುಕ್ರವಾರ ಬೆಳಗ್ಗೆ ಆಲದ ಮರದ ಬೇರನ್ನು ತಂದ ನಂತರ ಶುದ್ಧವಾದ ಗಂಗಾ ಜಲದಿಂದ ಅಥವಾ ಶುದ್ಧವಾದ ಜಲದಿಂದ ತೊಳೆದು, ನಂತರ ಶುದ್ಧವಾದ ಹಾಲಿನಿಂದ ತೊಳೆದು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಬೇಕು. ನಂತರ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವರು ನಾರಾಯಣ ದೇವರ ಫೋಟೋ ಎದುರುಗಡೆ ಇಟ್ಟು ಲಕ್ಷ್ಮೀನಾರಾಯಣ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ನಮ್ಮ ಮನೆಯಲ್ಲಿ ಎಲ್ಲರ ಸಂಕಷ್ಟ ನಿವಾರಣೆ ಆಗಬೇಕು, ಎಲ್ಲರ ಸಾಲ ಸಮಸ್ಯೆ ನಿವಾರಣೆ ಆಗಬೇಕು, ಎಲ್ಲ ದಿಕ್ಕುಗಳಿಂದ ಹಣದ ಆಕರ್ಷಣೆ ಪ್ರಾರಂಭವಾಗಬೇಕು, ಮಾಡುವಂಥ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಎಲ್ಲ ರೀತಿಯ ಸಂಕಷ್ಟ ನಿವಾರಣೆ ಆಗಬೇಕು, ಸಾಲ ಬಾಧೆ ನಿವಾರಣೆ ಆಗಬೇಕು, ಆರ್ಥಿಕವಾಗಿ ಅಭಿವೃದ್ಧಿ ಸಾಧಿಸಬೇಕು. ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು ಒಂದು ವಿಷ್ಣು ಸಹಸ್ರನಾಮದ ಶ್ಲೋಕವನ್ನು ಜಪಿಸಬೇಕು. ಆ ನಂತರ ಆ ಬೇರನ್ನು ಮನೆಯ ಮುಖ್ಯದ್ವಾರದ ಮೇಲ್ಗಡೆ ಒಳಭಾಗದಲ್ಲಿ ಕಟ್ಟಬೇಕು, ಇಲ್ಲವಾದರೆ ನೇತು ಹಾಕಬೇಕು. ಹೀಗೆ ಮುಖ್ಯದ್ವಾರದ ಮೇಲೆ ಕಟ್ಟುವಾಗ ರೀಂ ಶ್ರೀಂ ರೀಂ ಈ ಮಂತ್ರವನ್ನು ಜಪಿಸುತ್ತಾ ಕಟ್ಟಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಇರುವ ಎಲ್ಲ ಸಂಕಷ್ಟ ದುಃಖಗಳು ನಿವಾರಣೆ ಆಗುತ್ತದೆ. ವಿಪರೀತ ಧನದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಆಲದ ಮರದಲ್ಲಿ ಸ್ವಯಂ ಮಹಾವಿಷ್ಣುವಿನ ಸ್ವರೂಪ ಅಂತ ಹೇಳ್ತಾರೆ. ಆಲದ ಮರದಲ್ಲಿ ಮಹಾವಿಷ್ಣು ಲಕ್ಷ್ಮಿ ಸಮೇತ ನೆಲೆಸಿರ್ತಾನೆ. ಹಾಗಾಗಿ ಆಲದ ಮರದ ಬೇರನ್ನು ತೆಗೆದುಕೊಂಡು ಬಂದು ಈ ರೀತಿಯಾಗಿ ಪೂಜೆ ಮಾಡಿ ಮಂತ್ರಿಸಿ ಬೇರನ್ನ ಮನೆಯ ಹೊಸ್ತಿಲ ಮೇಲೆ ಕಟ್ಟುವುದರಿಂದ ಆ ಮನೆಯಲ್ಲಿ ಇರ್ತಕ್ಕಂಥ ಸಮಸ್ತ ಗ್ರಹಚಾರ ವಾಸ್ತುದೋಷ ನಿವಾರಣೆಯಾಗಿ ಸ್ವಯಂ ಮಹಾಲಕ್ಷ್ಮಿ ನಾರಾಯಣ ಸಮೇತಳಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಹೀಗಾಗಿ ನಿಮ್ಮ ಮನೆಯಲ್ಲಿ ಯಾವತ್ತೂ ಹಣಕಾಸಿನ ಸಮಸ್ಯೆ ಬರುವುದಿಲ್ಲ. ಈಗಾಗಲೇ ಇರ್ತಕ್ಕಂಥ ಸಮಸ್ಯೆ ದಿನದಿಂದ ದಿನಕ್ಕೆ ದೂರ ಆಗುತ್ತಾ ಬರುತ್ತೆ. ಈಗಾಗಲೇ ತುಂಬ ಸಾಲ ಮಾಡಿದ್ದರೆ ಆ ಸಾಲದಿಂದ ಶೀಘ್ರದಲ್ಲಿ ಮುಕ್ತಿ ಸಿಗುತ್ತೆ. ಅನಾರೋಗ್ಯ ಸಮಸ್ಯೆ ಇದ್ದರೆ ದೂರವಾಗುತ್ತೆ. ಭಗವಾನ್ ಶಿವನಿಗೂ ಮತ್ತು ವಿಷ್ಣುವಿಗೂ ಕೂಡ ಅತ್ಯಂತ ಪ್ರಿಯವಾದ ಮರವೆಂದರೆ ಆಲದ ಮರ. ಹಾಗಾಗಿ ಆಲದ ಮರದ ಬೇರನ್ನು ನೀವು ಮನೆಯಲ್ಲಿ ತಂದು ಕಟ್ಟುವುದರಿಂದ ಲಕ್ಷ್ಮೀನಾರಾಯಣರ ಜೊತೆಗೆ ಪರಮೇಶ್ವರನ ಅನುಗ್ರಹ ಜೊತೆಗೆ ಮುಕ್ಕೋಟಿ ದೇವತೆಗಳ ಅನುಗ್ರಹ ಕೂಡ ಸಿಗುತ್ತೆ. ಮುಕ್ಕೋಟಿ ದೇವತೆಗಳು ಕೂಡ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಅಷ್ಟೇ ಅಲ್ಲ, ಹಿಂದಿನ ಕಾಲದಲ್ಲಿ ಮಹಾಮುನಿಗಳು ತಪಸ್ವಿಗಳು ಕೂಡ ಆಲದ ಮರದ ಕೆಳಗೆ ಕುಳಿತು ತಪಸ್ಸನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಆಲದ ಮರದಲ್ಲಿ ಅಷ್ಟು ದೈವಿಕ ಶಕ್ತಿ ಇದೆ. ಹಾಗಾಗಿ ಆಲದ ಮರದ ಬೇರನ್ನ ನಿಮ್ಮ ಮನೆಯಲ್ಲಿ ತಂದು ಕಟ್ಟುವುದರಿಂದ ಆ ಮನೆಯಲ್ಲಿ ಅಪಾರವಾದ ಧನದ ಆಕರ್ಷಣೆ ಆಗುತ್ತೆ, ಸುಖ ಶಾಂತಿ ಪ್ರಾಪ್ತಿಯಾಗುತ್ತೆ, ಧನ ಸಂಪತ್ತು ಹರಿದು ಬರಲು ಪ್ರಾರಂಭವಾಗುತ್ತದೆ, ದೈವ ಬಲ ಸದಾ ಇರುತ್ತದೆ, ಮನೆಯಲ್ಲಿ ದೈವಶಕ್ತಿಗಳು ನೆಲೆಸುತ್ತಾರೆ. ಆ ಮನೆಯಲ್ಲಿ ಯಾವತ್ತೂ ಯಾವುದೇ ವಿಷಯದಲ್ಲಿ ಸಮಸ್ಯೆ ಬರುವುದಿಲ್ಲ, ಯಾವುದೇ ಮಾಟ ಮಂತ್ರ ಪ್ರಯೋಗ ನಡೆಯುವುದಿಲ್ಲ, ಯಾವುದೇ ನಕಾರಾತ್ಮಕ ಶಕ್ತಿ ದುಷ್ಟಶಕ್ತಿ ಮನೆಯನ್ನು ಪ್ರವೇಶ ಮಾಡಲು ಬಿಡುವುದಿಲ್ಲ. ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಮನೆ ಬಿಟ್ಟು ಓಡಿ ಹೋಗುತ್ತವೆ. ನಿಮ್ಮ ಮನೆಗೆ ಭಗವಂತನ ಸಂಪೂರ್ಣ ರಕ್ಷಣೆ ಸಿಗುತ್ತದೆ. ಇನ್ನು ಯಾವುದೇ ಬುಧವಾರ ಒಂದು ಬಟ್ಟಲಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ವಿಷ್ಣು ದೇವರಿಗೆ ಅರ್ಪಿಸಿ ಅದನ್ನು ನಿಮ್ಮ ಮನೆಯಲ್ಲಿ ಹೊರಗಡೆ ಅಥವಾ ಒಳಗಡೆ ಇರುವ ಇರುವೆಗಳಿಗೆ ಅರ್ಪಿಸಿದರೆ ಸಾಕು, ಸಾಲದ ಸಮಸ್ಯೆ ದೂರವಾಗುತ್ತದೆ, ಅಪಾರ ಹಣದ ಪ್ರಾರಂಭವಾಗುತ್ತದೆ. ಜೇನುತುಪ್ಪ ಶುಕ್ರನಿಗೆ ಅತ್ಯಂತ ಪ್ರಿಯವಾದ ವಸ್ತು. ಆದ್ದರಿಂದ ಅದನ್ನು ಇರುವೆಗಳಿಗೆ ತಿನ್ನಲು ಕೊಡಬೇಕು. ಇದರಿಂದ ಶುಕ್ರನ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತದೆ. ಶುಕ್ರ ಅಂದರೆ ಯಾರಲ್ಲಿ ಶುಕ್ರ ಬಲ ಇರುತ್ತದೆ ಅವರಿಗೆ ಹಣಕಾಸಿನ ಸಮಸ್ಯೆ ಯಾವತ್ತೂ ಬರುವುದಿಲ್ಲ. ಹಣಕಾಸಿನ ವಿಷಯದಲ್ಲಿ ಅವರು ಯಾವಾಗಲೂ ಕುಬೇರನ ಹಾಗೆ ಇರ್ತಾರೆ. ಇನ್ನು ನೀವು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ರೆ ಅಂಗಡಿಯಲ್ಲಿ ಒಳ್ಳೆಯ ವ್ಯಾಪಾರ ಆಗ್ಬೇಕಂದ್ರೆ ಆರು ಲಡ್ಡುಗಳನ್ನು ತೆಗೆದುಕೊಂಡು ನಿಮ್ಮ ಮನೆಯ ಅಂಗಡಿಯ ಒಳಭಾಗದಲ್ಲಿ ಒಂದು ಸುತ್ತು ಬಂದು ಗೋಮಾತೆಗೆ ತಿನ್ನಿಸುವುದರಿಂದ ನಿಮ್ಮ ಅಂಗಡಿ ವ್ಯಾಪಾರದಲ್ಲಿ ಅತ್ಯಧಿಕ ಲಾಭವನ್ನು ಗಳಿಸ್ತೀರಿ. ನಿಮ್ಮ ವ್ಯಾಪಾರ ದುಪ್ಪಟ್ಟಾಗುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಲಾಭವನ್ನು ನೋಡ್ತೀರಿ. ವೀಕ್ಷಕರೇ, ನೋಡಿದ್ರಲ್ಲ, ಈ ಎರಡು ಉಪಾಯವನ್ನು ಮಾಡುವ ಮೂಲಕ ನಿಮ್ಮನ್ನು ಕಾಡುತ್ತಿರುವ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬಹುದು. ಅಪಾರವಾದ ಧನ ಸಂಪತ್ತನ್ನು ಆಕರ್ಷಣೆ ಮಾಡಬಹುದು. ವೀಕ್ಷಕರೇ, ಈ ಮಾಹಿತಿಯನ್ನು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ, ಖಂಡಿತ ಅವರಿಗೆ ಉಪಯುಕ್ತವಾಗುತ್ತೆ. ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರೂ ನಿಮ್ಮ ಇಷ್ಟ ದೇವರ ಹೆಸರನ್ನು ಕಮೆಂಟ್ ಮಾಡಿ ಜೈಕಾರವನ್ನು ಹಾಕಿ. ಇದೇ ರೀತಿ ಹೆಚ್ಚಿನ ಉಪಯುಕ್ತ ವಿಡಿಯೋಗಳಿಗಾಗಿ ಈ ಕೂಡಲೇ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.